ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ ನಾಲ್ಕು ಸಂಗಮ, ಅದರಲ್ಲಿ ಅಧ್ಯಾಯ ಮೂವತ್ತೇಳು ಮಸಣದಲ್ಲಿ ಒಂದು ಇರುಳು. ಈ ಅಧ್ಯಾಯದ ಮುಂದುವರಿದ ಭಾಗವನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಕತ್ತಲೆಯು ಮೆಲ್ಲ ಮೆಲ್ಲನೆ ತನ್ನ ತೆರೆಯನ್ನು ಕವುಚತೊಡಗಿತ್ತು. ಗಾಢವಾದ ಕತ್ತಲೆಯು ಎಲ್ಲವನ್ನೂ ಬಳಸಿದಾಗ ಏನೇನೂ ಕಾಣದಂತಾಯಿತು. ಮೈಯ ಕಣಕಣವು ಶೋಕಗೀತೆಯನ್ನು ಹಾಡುತ್ತಿದ್ದಿತು. ಇದ್ದುದರಲ್ಲೇ ಕಡಿಮೆ ಧೂಳು ಇರುವ ನೆಲವನ್ನು ಆರಿಸಿಕೊಂಡು ಮಲಗಿದಳು. ನೆಲಕ್ಕೆ ಹಾಸಿದ ಕಲ್ಲುಗಳು ಮೈಯನ್ನು ಒತ್ತತೊಡಗಿದವು. ಪೆಟ್ಟಾದ ಭಾಗಗಳಂತೂ ವಿಪರೀತ ನೋವು ಪಟ್ಟವು. ಅನಿವಾರ್ಯವಾಗಿ ಎದ್ದು ಕುಳಿತು ಗೋಡೆಗೆ ಒರಗಿ ಕಣ್ಣು ಮುಚ್ಚಿಕೊಂಡಳು. ನಿದ್ರೆ ಬೇಕೆಂದು ಬಯಸುತ್ತಿದ್ದರೂ ಆ ವಾತಾವರಣಕ್ಕೆ ಹೊಂದಿಕೊಳ್ಳಲಾಗದ ಅಂಗಾಂಗಗಳು ಚಟಪಡಿಸುತ್ತಿದ್ದವು. ದಣಿದ ಮೈ ಬಿಸಿಯಾಗತೊಡಗಿತು. ಮಧ್ಯರಾತ್ರಿ ಸರಿದಾಗ ಕೊರೆಯುವ ಗಾಳಿ ಬೀಸತೊಡಗಿ ಮೈ ತಣ್ಣಗಾಗತೊಡಗಿತು. ಒಳಗೆ ಬಿಸಿ, ಹೊರಗೆ ತಂಪು, ವಿರುದ್ಧ ತತ್ವಗಳ ಘರ್ಷಣೆಯಾಗಿ ನಡುಕ ಹುಟ್ಟಿತು. ವಾತಾವರಣ ಭೀಕರವಾಗಿತ್ತು. ದೂರದಲ್ಲಿ ಕಗ್ಗತ್ತಲೆಯಲ್ಲಿ ಕಾಣುವ ಶವದ ಬೆಂಕಿ ಬಿಟ್ಟರೆ ಮತ್ತೆಲ್ಲೂ ಬೆಳಕಿಲ್ಲ. ಆಗಾಗ ಗಾಳಿ ಸುಯಿ ಎಂದು ಬೀಸಿದಾಗ ಮರದ ಎಲೆಗಳ ಚಲನೆ ವೃದ್ಧಿಯಾಗಿ ಸರಸರ ಸಪ್ಪಳ ಕಿವಿಯನ್ನು ತಟ್ಟುತ್ತಿತ್ತು. ಆಗಾಗ ಕಾಡನ್ನು ಭೇದಿಸಿಕೊಂಡು ಬರುವ ಘೋಕ್ ಎಂಬ ಗೂಬೆಯ ಕೂಗು ಹೃದಯವನ್ನು ತಣ್ಣಗಾಗಿಸುತ್ತಿತ್ತು. ಮಸಣದಲ್ಲಿಯ ಒಂದು ಗೂಬೆ ಘೂರ್ಣಿಸಿದಾಗ ಪಾಳುಗುಡಿಯ ಮಾಡಿನಲ್ಲಿದ್ದ ಗೂಬೆಯು ಕೂಗಿ ಮಾರ್ದನಿಗೊಟ್ಟಿತು. ಮಹಾದೇವಿ ಆ ವಿಕಾರ ಕೂಗಿಗೆ ನಡುಗಿದಳು. ಕೆಲಕಾಲ ಮಲು ಮುಲುಗುತ್ತಾ ಕುಳಿತ ಗೂಬೆ ಆ ಕಾರಿರುಳಿನಲ್ಲಿ ಹಾರಿ ಹೊರಗೆ ಹೋಯಿತು. ಯಾವುದೋ ಪ್ರಾಣಿಯ ಕೂಗು ಕೇಳಿ ಎದೆ ತಲ್ಲಣಿಸಿತು. ಆಲಿಸಿದಳು. ಹುಗಿದ ಹೆಣಗಳನ್ನು ಹೊರತೆಗೆಯುವ ಆಸೆಯಿಂದ ಬಂದ ನರಿ ಕೂಗುತ್ತಿತ್ತು. ಮಾರ್ದನಿ ಕೊಡುವ ಇನ್ನೂ ಅನೇಕ ಅಂತಹ ಸ್ವರಗಳನ್ನು ಕೇಳಿ ವಿಚಿತ್ರ ಧ್ವನಿ ಮಸಣವನ್ನು ಆಗಾಗ ವಿಕೃತಗೊಳಿಸುತ್ತಿತ್ತು. ಹೆಣಕ್ಕಾಗಿ ಬಂದ ನಾಯಿಗಳು ಭೌಂ ಭೌಂ ಎಂದು ಕಿರುಚುತ್ತಿದ್ದವು. ಎರಡೂ ಪ್ರಾಣಿಗಳು ಸೇರಿದಾಗ ನಾಯಿ ನರಿಗಳ ಮಧ್ಯೆ ಹೋರಾಟ ಆರಂಭವಾಯಿತು. ಆ ಕೂಗಾಟ ರುದ್ರಭೀಕರವಾಗಿತ್ತು. ಶಯನಕ್ಕೆ ಹಾಳು ದೇಗುಲಗಳುಂಟು ಎಂಬ ತನ್ನ ಆ ನುಡಿಯನ್ನು ಪೂರೈಸುವುದು ಎಷ್ಟು ಕಷ್ಟಕರ. ಮಹಾದೇವಿ ಜೀವವನ್ನು ಅಂಗೈಯಲ್ಲಿ ಹಿಡಿದುಕೊಂಡು ಮುದ್ದೆಯಾಗಿ ಕುಳಿತಳು. ಆ ನರಿಗಳ ಹಿಂಡು ತಾನು ಕುಳಿತ ಕಡೆಗೆ ಬರುವುದು ಅಸ್ಪಷ್ಟವಾಗಿ ಕಾಣಿಸಿ ಎದೆ ಝಲ್ಲೆಂದಿತು. ಎಲ್ಲಿ ಅಡಗಿಕೊಳ್ಳಲಿ? ನನ್ನನ್ನೇ ಹರಿದು ತಿಂದರೆ ಏನು ಮಾಡಲಿ? ಆರೇಳು ನಾಯಿ ನರಿಗಳಾದರೂ ಕೂಡಿರಬಹುದು. ನಮ್ಮೂರಲ್ಲಿ ಗುಡಿಸಲಲ್ಲಿ ಮಲಗಿದ ಮಗುವನ್ನು ನರಿಯು ಒಯ್ದಿರಲಿಲ್ಲವೇ? ಹಾಗೆಯೇ ಇವು ಮಾಡಿದರೇನು ಗತಿ? ರಕ್ತ ಚಲನೆ ನಿಂತಂತಾಗಿ ಉಸಿರು ತಣ್ಣಗಾದಂತಾಯಿತು. ಮರುಕ್ಷಣವೇ ಅನ್ನಿಸಿತು, ಓ ನನ್ನ ಅಜ್ಞಾನವೇ, ಪ್ರತಿ ನಿಮಿಷಕ್ಕೂ ನನ್ನನ್ನು ನಾನೇ ರಕ್ಷಣೆ ಮಾಡಿಕೊಳ್ಳುವೆ ಎಂಬ ಅಹಂ ಕಾಡುವುದೇ? ನನ್ನ ಭೀತಿಗೆ ಅರ್ಥವೇ ಇಲ್ಲ.
ಹಣ್ಣ ಮೆದ್ದ ಬಳಿಕ ಆ ಮರನ ನಾರು ಕಡಿದಡೇನು? ಹೆಣ್ಣ ಬಿಟ್ಟ ಬಳಿಕ ಆಕೆಯ ನಾರು ಕೂಡಿದಡೇನು? ಮಣ್ಣ ಬಿಟ್ಟ ಬಳಿಕ ಆ ಕೇಯ ನಾರುತ್ತರೇನು? ಚನ್ನಮಲ್ಲಿಕಾರ್ಜುನನರಿಯದ ಬಳಿಕ ಆ ಕಾಯವ ನಾಯಿ ತಿಂದರೇನು, ನೀರು ಕುಡಿದರೇನು? ಹಣ್ಣು ಬಿಟ್ಟಾದ ನಂತರ ಬರಡಾದ ನಿಷ್ಪ್ರಯೋಜಕ ವೃಕ್ಷವನ್ನು ಯಾರು ಕಡಿದರೂ ಅಷ್ಟೇ. ತಾನು ಪತ್ನಿಯನ್ನು ತ್ಯಜಿಸಿ ವಿರಕ್ತ ದೀಕ್ಷೆ ಪಡೆದವನು. ತನಗೆ ಬೇಡವಾದ ಪತ್ನಿಯನ್ನು ಮತ್ತಾರಾದರೂ ಪರಪುರುಷರು ಕೂಡಿಕೊಂಡರೆ ಚಿಂತಿಸಬೇಕೇಕೆ? ಹೆಣ್ಣು ಹೊನ್ನು ಮಣ್ಣುಗಳೂ ಬೇಡ ಎಂದು ನಿರಾಭಾರಿಯಾದವನು ತನ್ನ ಹೊಲವನ್ನು ಯಾರು ಉಳುವರು ಎಂಬ ಬಗ್ಗೆ ಚಿಂತಿಸಬೇಕೆ? ಸಲ್ಲದು. ತಮಗೆ ನಿಷ್ಪ್ರಯೋಜಕವಾದ ತಿರಸ್ಕರಿಸಿದ ವಸ್ತುಗಳ ಚಿಂತನೆಗೆ ತೊಡಗಬಾರದು. ಈ ನನ್ನ ಬದುಕು ಶರೀರಗಳು ಅವನೊಲುಮೆಯನ್ನು ಗಳಿಸಿಕೊಳ್ಳಲು ಅಸಮರ್ಥ ಎಂಬ ಅರಿವು ಚನ್ನಮಲ್ಲಿಕಾರ್ಜುನನಿಗಿದ್ದರೆ ಇವು ಹಾಳಾದರೆ ಆಗಿ ಹೋಗಲಿ. ಅವನನ್ನು ಅರಿಯಲು ಸಹಾಯಕವಾಗದ ಈ ಶರೀರವನ್ನು ನಾಯಿ ಹರಿದರೂ ಅಷ್ಟೇ, ನರಿ ತಿಂದರೂ ಅಷ್ಟೇ, ನೀರು ತನ್ನಲ್ಲಿ ಅಡಗಿಸಿಕೊಂಡರೂ ಅಷ್ಟೇ. ಮಹಾದೇವಿ ಧೈರ್ಯವನ್ನು ಮೈಗೂಡಿಸಿಕೊಂಡಳು. ಎದುರಾಗುತ್ತಿರುವ ವಿಪತ್ತಿಗಾಗಿ ದುಃಖವೆನಿಸಲಿಲ್ಲ. ನಿಶ್ಚಿಂತತೆಯನ್ನು ತಂದುಕೊಳ್ಳುತ್ತಾ ಅಂದಳು, ಇವಕ್ಕೆ ಮನುಷ್ಯರ ವಾಸನೆ ಸಿಕ್ಕಿರುವುದು ನಿಜ. ಕ್ಷಣ ಕ್ಷಣಕ್ಕೂ ಸಮೀಪಿಸುತ್ತಿವೆ. ಶರೀರದಿಂದ ಪ್ರಾಣಹರಣವಾಗುವಾಗ ಶಿವನ ನೆನಹೊಂದೇ ಕರ್ತವ್ಯ. ಧ್ಯಾನ ಮುದ್ರೆಯಲ್ಲಿ ಕುಳಿತು ಕಣ್ಣು ಮುಚ್ಚಿ ಮಂತ್ರವನ್ನು ಮನನಿಸತೊಡಗಿದಳು. ಕೆಲವಾರು ಕ್ಷಣಗಳು ಸರಿದವು. ಒಳಗೆ ಬರತೊಡಗಿದ್ದ ಆ ಪ್ರಾಣಿಗಳು ಮತ್ತೆ ಕಿತ್ತಾಡುತ್ತಾ ಗುಡಿಯನ್ನು ಬಿಟ್ಟು ದೂರ ಸಾಗಿದವು. ಮೈ ಕೊರೆಯುವ ಚಳಿ, ಇದ್ದಕ್ಕಿದ್ದಂತೆಯೇ ಬೀಸುವ ಶಕ್ತಿಯುತ ಗಾಳಿ, ಮೂರನೆಯ ಜಾವವು ಆರಂಭವಾದಾಗ ತಡೆಯಲಾರದ ಹಿಂಸೆಯಾಯಿತು. ಮೈಯನ್ನು ಸ್ಪರ್ಶಿಸಿದರೆ ಹಿಮದ ಗಡ್ಡೆಯನ್ನು ಮುಟ್ಟಿದಂತಾಯಿತು. ತನ್ನ ಅಸಹನೀಯ ಪರಿಸ್ಥಿತಿಗೆ ದುಃಖ ಉಕ್ಕಿ ಬಂದಿತು. ದೇವಾ, ಎಂತಹ ಹಿಂಸೆಯಿದು! ಹೊಟ್ಟೆಯ ಹಸಿವು ವಿಪರೀತ. ಇದರಿಂದಾಗಿ ಚಳಿಯ ತೀವ್ರತೆಯ ಅನುಭವ. ಕಣ್ಣುಗಳು ಹರಿಯುತ್ತಿವೆ. ಮಲಗಲು ಒಂದು ತುಂಡು ಅರಿವೆ ಇಲ್ಲ. ಮೈಗೆ ಸುತ್ತುವುದಕ್ಕೂ ಇಲ್ಲ. ಇಂಥ ವಿಷಮ ಪರಿಸ್ಥಿತಿಯನ್ನು ಹೇಗೆ ಎದುರಿಸಲಿ? ಹೃದಯ ಕಂಪಿಸಿತು. ಗಾಳಿಯ ಬಡಿತ ಇನ್ನೂ ತೀವ್ರವಾಯಿತು. ಒಮ್ಮೆ ವೇಗವಾಗಿ ಬೀಸಿದಾಗ ಮಸಣದಲ್ಲಿ ಹಾರಿದ ಕಸಕಡ್ಡಿ, ಧೂಳು ಎಲ್ಲವೂ ಗರ್ಭಗುಡಿಯೊಳಗೆ ಬಿದ್ದು ಮಹಾದೇವಿಯ ಕಣ್ಣು ಬಾಯಿಗಳಲ್ಲಿ ಧೂಳು ತುಂಬಿತು. ಗಾಳಿಯ ಶಬ್ದ ರೊಯ್ ಎಂದು ಕಿವಿಗೆ ಬಡಿಯುತ್ತಾ ಇನ್ನೂ ಭಯಾನಕ ವಾತಾವರಣವನ್ನು ನಿರ್ಮಿಸಿತು. ನಕ್ಷತ್ರಗಳ ಮಬ್ಬಾದ ಬೆಳಗಿನಲ್ಲಿ ಕಪ್ಪನೆಯ ವಸ್ತುವು ಗಾಳಿಗೆ ತೂರಲ್ಪಟ್ಟಂತಾಗಿ ಗುಡಿಯೊಳಗೆ ಹಾರಿ ಬಂದಂತೆನಿಸಿತು. ಮಹಾದೇವಿ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಕಣ್ಣು ಮುಚ್ಚಿ ಕುಳಿತಳು. ಮತ್ತೆ ಕಣ್ತೆರೆದಾಗ ಅಂತಹ ಕತ್ತಲಿನಲ್ಲೂ ಉದ್ದನಾಗಿ ಬಿದ್ದ ವಸ್ತುವು ಆಗಾಗ ಅಲುಗಿದಂತೆ ಭಾಸವಾಗುತ್ತಿತ್ತು. ಹಾವೇನಾದರೂ ಬಿದ್ದಿದೆಯೋ? ಭೀತಿಯ ಅಲೆಗಳು ಬಂದು ಹಾಯತೊಡಗಿದವು. ಹಾಗೆಯೇ ನೋಡಿಯೇ ಬಿಡುವೆ. ಹಾವಾಗಿದ್ದರೆ ನನ್ನ ಕೈಯನ್ನು ಹೆಡೆಗೆ ಕೊಡುವೆ, ಕಡಿದು ಸಾಯಿಸಲಿ. ಧೈರ್ಯ ಮಾಡಿಕೊಂಡು ಎದ್ದು ಅದರ ಬಳಿ ಸಾರಿ ಮುಟ್ಟಿ ನೋಡಿದಳು. ಅದೊಂದು ಬಟ್ಟೆಯಾಗಿತ್ತು. ಅದನ್ನು ಕೈಯಲ್ಲಿ ಹಿಡಿದು ಅಳೆಯುವಂತೆ ಸವರಿದಳು. ಹತ್ತು ಮೊಳದ ಮೇಲಿತ್ತು. ಚನ್ನಮಲ್ಲಿಕಾರ್ಜುನ, ನನ್ನ ಕಷ್ಟವನ್ನು ನೋಡಲಾರದೆ ಇದನ್ನು ಕಳಿಸಿದೀಯಾ? ಅಚ್ಚರಿಗೊಂಡ ತನ್ನಲ್ಲಿ ನುಡಿದುಕೊಂಡಳು. ಓ, ಇದು ಮಸಣದಲ್ಲಿ ಹುಗಿಯಲು ತಂದ ಶವದ ಮೇಲಿನ ಬಟ್ಟೆಯೇನೋ ಗಾಳಿಗೆ ಹಾರಿಬಿದ್ದಿದೆ. ಬುದ್ಧಿ ಆಲೋಚಿಸಿತು. ಶವದ ಮೇಲಿನ ಬಟ್ಟೆ ಯಾರದೋ ಏನೋ. ಅಸಹ್ಯವೆನಿಸಿತು. ಉಂಡೆಗಟ್ಟಿ ಕೆಳಕ್ಕೆ ಹಾಕಿದಳು. ಶವದ ಬಟ್ಟೆಯಾದರೇನು? ಎಲ್ಲರೂ ಒಂದು ದಿನ ಶವವಾಗುವುದೇ ತಾನೆ. ಅದನ್ನು ಕಂಡು ಭಯವೋ ಜಿಗುಪ್ಸೆಯೋ? ವಿವೇಕ ಕೇಳಿತು. ಜಿಗುಪ್ಸೆಯಾದರೆ ಅದನ್ನು ದೂರೀಕರಿಸಬೇಕು. ವೀರಾದಿ ವೀರರಿರಲಿ, ರಾಜರಿರಲಿ, ವಿರಕ್ತರಿರಲಿ, ಎಲ್ಲರ ದೇಹವು ಮಣ್ಣಿನ ಗರ್ಭಕ್ಕೆ ತಾನೆ. ಶವದ ಬಟ್ಟೆ ಉಟ್ಟರೆ ದೆವ್ವಗಿವ್ವ ಕಾಡೀತಲ್ಲ ಎಂಬ ಭಯವಾದರೆ ಅದನ್ನು ಮೊದಲು ಗೆಲ್ಲು. ದೇವರನ್ನು ನಂಬಿದವರನ್ನು ಅವೇನು ಮಾಡುವವು? ಚನ್ನಮಲ್ಲಿಕಾರ್ಜುನನು ತಾನಾಗಿ ಕೆಡಹಿದ ಪ್ರಸಾದ ಮತ್ತೊಮ್ಮೆ ಅನಿಸಿತು. ಅದನ್ನು ತೆಗೆದುಕೋ, ಸುತ್ತಿಕೋ, ಹೊದ್ದಿಕೋ. ಇಲ್ಲವಾದರೆ ಈ ಗಾಳಿ ಚಳಿಯ ದ್ವಂದ್ವದಲ್ಲಿ ಸಿಕ್ಕಿ ಹಾದಿಯ ಹೆಣವಾಗುವೆ. ಕಲ್ಯಾಣ ಕನಸಿನ ಮಾತಾದೀತು, ಬುದ್ಧಿ ತಿಳುವಳಿಕೆ ನೀಡಿತು. ಹೀಗೆ ಬತ್ತಲೆ ಅಡ್ಡಾಡುವುದು ಸುರಕ್ಷಿತವಲ್ಲ, ವಿವೇಕದ ಧನಿ. ನನಗೇನಂತೆ ವೈರಾಗ್ಯ ಮೂರ್ತಿಗೆ ಈ ದಿಗಂಬರತ್ವ ನನಗೆ ಬಾಧಕವಾಗದು, ಮಹಾದೇವಿಯ ಅಹಂ ಕೇಳಿತು. ನೀನು ವಿರಾಗಿಣಿ ಎಂಬುದು ನಿನಗೆ ತಿಳಿದಿದೆ. ಆದರೆ ಜಗತ್ತು ವಿರಾಗಿಣಿ ಎಂದು ತಿಳಿಯುವ ಮೊದಲೇ ಹುಚ್ಚಿ ಎಂದು ಭಾವಿಸಿ ಕಲ್ಲು ಬೀಸುವುದು. ಏಕಾಂಗಿಯಾಗಿ ಸಂಚರಿಸುವವಳು ದೇಹವನ್ನು ಮುಚ್ಚಿರಿಸುವುದು ಒಳಿತಲ್ಲವೇ? ನಿನ್ನ ಗುರಿ ಶರಣರ ಸಂಘದ ನದಿಯೊಡನೆ ಸಂಗಮ, ಚನ್ನನೊಡನೆ ಸಮಾಗಮ. ಬತ್ತಲೆ ಇರುವುದು, ಉಪವಾಸ ಮಾಡುವುದು, ಕಾಡು ಮೇಡು ಅಲೆಯುವುದು ನಿನ್ನ ಗುರಿಯಲ್ಲ. ಬತ್ತಲೆಯಾಗಿ ಭಿಕ್ಷೆ ಬೇಡಲು ಊರೊಳಗೆ ಹೋಗು. ಕಲ್ಲಿನ ಏಟು ತಿಂದು ಮೈತುಂಬ ಗಾಯ ರಕ್ತ ಮಾಡಿಕೊಂಡು ಎಲ್ಲಾದರೂ ಕೊಳೆಯಬೇಕಾಗುವುದು. ಎಲೆಯ ಮರೆಯ ಕಾಯಿಯಂತೆ ವ್ಯವಹಾರ ದೃಷ್ಟಿಗೆ ಸಹಜವಾಗಿ ಸಾಗು. ಇಲ್ಲವಾದರೆ ಅನವಶ್ಯಕ ಕಷ್ಟಗಳು. ನೀನು ಸ್ವಲ್ಪವಾದರೂ ತುಂಡು ಸುತ್ತಿಕೊಂಡರೆ ನೋಡುವವರು ಬಡತನ ಎಂದುಕೊಳ್ಳುವರು, ಬತ್ತಲೆ ಇದ್ದರೆ ಹುಚ್ಚಿ ಎನ್ನುವರು. ಮನ್ನಣೆ ಮರುಕದ ಬದಲು ಅಪಹಾಸ್ಯ ಮಾಡತೊಡಗುವರು. ಬಟ್ಟೆಯ ಆಸೆಯೂ ನನಗೆ ಬೇಡ. ಮಹಾದೇವಿ ಮನಸ್ಸನ್ನು ಕಲ್ಲು ಮಾಡಿಕೊಂಡಳು. ಬೇಕು ಬೇಡ ಎರಡೂ ಭವಬೀಜಗಳೇ. ಎರಡನ್ನೂ ಗೆದ್ದು ಸಹಜ ಸ್ಥಿತಿಯಲ್ಲಿ ನಿಲ್ಲು. ಬೇಕೆಂಬುದು ಕಾಯಗುಣ, ಬೇಡ ಎಂಬುದು ಅಹಂಗುಣ. ಇದ್ದರೆ ತೊಡು, ಇಲ್ಲವಾದರೆ ಬಿಡು. ಇಲ್ಲದುದಕ್ಕೆ ಹಂಬಲಿಸಬೇಡ, ಇರುವುದನ್ನು ತಿರಸ್ಕರಿಸಬೇಡ, ವಿವೇಕ ಮತ್ತೆ ಮತ್ತೆ ಹೇಳಿತು. ಬಟ್ಟೆಯನ್ನು ಸಹ ಬಿಟ್ಟಿರುವೆ ಎಂಬ ವೈರಾಗ್ಯದ ಮದವೋ ಇದು? ವೈರಾಗ್ಯದ ಅಹಂಕಾರವೂ ಹೊರೆಯೇ. ಕುಂಬಳಕಾಯಿ ಈಜುಗಾರನನ್ನು ತೇಲಿಸುವುದು.
ಆದರೆ ಅದರಲ್ಲಿ ನೀರು ತುಂಬಿಕೊಂಡರೆ ತೇಲಿಸುವ ಬದಲು ಮುಳುಗಿಸುವುದು. ಹಾಗೆಯೇ ವಿರಕ್ತಿಯು ಭವಸಾಗರದಲ್ಲಿ ತೇಲಿಸಿ ಮುಕ್ತಿ ದಡಕ್ಕೆ ಸಾಧಕನನ್ನು ಒಯ್ಯುವುದು. ಆದರೆ ಅದರಲ್ಲಿ ವೈರಾಗ್ಯದ ಹಮ್ಮು ಸೇರಿಕೊಂಡರೆ ಅದೇ ಮುಳುಗಿಸುವುದು. ವಿವೇಕ ಮತ್ತೆ ಹೇಳಿತು, ಆಗಲಿ, ನನಗಾಗಿ ಅಲ್ಲ, ಲೋಕಕ್ಕಾಗಿ ಬಟ್ಟೆ ಸುತ್ತಿಕೊಳ್ಳುವೆ. ನನ್ನ ಚೆನ್ನಮಲ್ಲಿಕಾರ್ಜುನನು ಹೆಣದ ಬೂದಿ ಮೈಗೆ ಬಳಿದುಕೊಂಡರೆ ನಾನು ಶವದ ಬಟ್ಟೆ ಸುತ್ತಿಕೊಳ್ಳುವೆ, ಅವನಿಗೆ ತಕ್ಕ ಸತಿಯಾಗುವೆ. ಮಹಾದೇವಿ ಬಟ್ಟೆಯನ್ನೆತ್ತಿ ಕೈಗೆ ತೆಗೆದುಕೊಂಡಳು. ಮನದ ದುರ್ಬಲತೆ ಮೆಲ್ಲನೆ ನುಡಿತು, ಮೂರ್ಖಳೆ, ಎಂತಹ ಪಾಡಿದು ನೋಡು. ಕೌಶಿಕ ಎಂತೆಂತಹ ಪಟ್ಟಾವಳಿ, ಪೀತಾಂಬರ, ದೇವಾಂಗಗಳನ್ನು ಕೊಡಲು ಸಿದ್ಧನಿದ್ದ. ಪಾದದ ಬಳಿಗೆ ಬಂದು ಬಿದ್ದ ಸಂಪದವನ್ನು ತಿರಸ್ಕರಿಸಿ ಕಡೆಗೆ ಶವದ ಬಟ್ಟೆಯನ್ನುಡುವ ಪಾಡು ಬಂದಿತೆ. ಅಹುದು, ಕೌಶಿಕನನ್ನು ಒಲಿಸುವ ಪಟ್ಟಾವಳಿ ಪೀತಾಂಬರಕ್ಕಿಂತ ವೈರಾಗ್ಯಮೂರ್ತಿ ಶಿವನನ್ನು ಒಲಿಸುವ ಈ ಬಟ್ಟೆಯೇ ಬೆಲೆಯುಳ್ಳದ್ದು. ಆತ್ಮಸ್ಥೈರ್ಯದಿಂದ ಬಟ್ಟೆಯನ್ನು ಮೈಗೆ ಸುತ್ತಿಕೊಂಡಳು. ಮೈ ನಡುಕವು ಹಿಡಿತಕ್ಕೆ ಬಂದು ಸ್ವಲ್ಪ ಹಿತವೆನಿಸಿತು. ಕಾಲುಗಳನ್ನು ಮುದುರಿಕೊಂಡು ಅದರಲ್ಲೇ ಹುದುಗಿ ನಿದ್ದೆ ಮಾಡಿದಳು. ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಮೂವತ್ತೇಳನೇ ಅಧ್ಯಾಯದ ಕೊನೆಯ ಭಾಗ. ಹೇಗನ್ನಿಸ್ತು? ತುಂಬ ಅದ್ಭುತ ಇದೆ ಈ ಕಾದಂಬರಿ. ತುಂಬ ಕಷ್ಟವನ್ನು ಅಕ್ಕ ಮಹಾದೇವಿ ತಾಯಿಯವರು ಅನುಭವಿಸಿ ಗೆದ್ದರು ಅಲ್ವಾ? ಅದಕ್ಕೆ ಅವರು ಇವತ್ತು ನಮ್ಮ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಶಾಶ್ವತವಾಗಿ ನಿಂತಿದ್ದಾರೆ. ಇನ್ನು ಮುಂದಿನ ಅಧ್ಯಾಯಗಳೆಲ್ಲವೂ ಅದ್ಭುತವಾಗಿ ಮೂಡಿ ಬಂದಿವೆ. ಯಾರೂ ಮಿಸ್ ಮಾಡ್ಕೊಳ್ಳದೆ ಕೇಳಿಸ್ಕೊಳ್ತೀರಿ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.